ನಮಸ್ಕಾರ, ನಾನು ನಿಮ್ಮ Reiki Master Madhushree. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು, ನವರಾತ್ರಿಯ ಶುಭಾಶಯಗಳು. ಈ ನವರಾತ್ರಿಯಲ್ಲಿ ನವದುರ್ಗೆಯರ ಪೂಜೆ ವಿಶೇಷವಾಗಿರುತ್ತೆ. ಬನ್ನಿ ವೃಕ್ಷದ ಪೂಜೆಯೂ ಕೂಡ ವಿಶೇಷವಾಗಿರುತ್ತೆ. ನವರಾತ್ರಿಯಲ್ಲಿ ಈ ಬಾರಿ ದುರ್ಗೆ ಒಂದು ಪಲ್ಲಕ್ಕಿಯ ಮೇಲೆ ಬಂದಿರುವಂಥದ್ದು ವಿಶೇಷವಾಗಿದೆ. ಈ ನವರಾತ್ರಿಯಲ್ಲಿ ಮೊದಲ ದಿನ ಶೈಲಪುತ್ರಿಯಾಗಿ ಮನೆಗೆ ಬಂದಿರ್ತಾಳೆ. ಈ ಬಾರಿ ಶೈಲಪುತ್ರಿ ಹಳದಿಯ ವಸ್ತ್ರದಲ್ಲಿ ಬಂದಿರುವಂಥದ್ದು ವಿಶೇಷವಾಗಿರುತ್ತೆ. ಈ ದಿನ ನಾನು ತೋರಿಸ್ತಾ ಇರೋದು ನಮ್ಮ ಮನೆಯ ದೇವಿ ಪೂಜೆ ಆಗಿರುತ್ತೆ. ಜನರಿಗೆ ಆಗ್ಬೋದು ಅಥವಾ ನಮಗೆ ಆಗ್ಬೋದು, ಎಲ್ಲರಿಗೂ ಪ್ರತಿಯೊಂದು ಸಮಸ್ಯೆ ಇರುತ್ತೆ, ಕಷ್ಟ ಇರುತ್ತೆ. ಯಾರಿಗೂ ಸಮಸ್ಯೆ ಇಲ್ಲ, ಕಷ್ಟ ಇಲ್ಲ ಅನ್ನೋವಂಥದ್ದು ಇರೋದೇ ಇಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಕಷ್ಟ ಇರುತ್ತೆ. ಆದರೆ ದೇವರ ಪೂಜೆಯಲ್ಲಿ ನಮಗೆ ಸಂತೃಪ್ತಿ, ಸಮಾಧಾನ ಸಿಗುತ್ತೆ. ಆ ದೇವರ ಅಲಂಕಾರದಲ್ಲಿ ನಮಗೆ ಸಮಾಧಾನ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನೀವು ಮನೆಯಲ್ಲಿ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಪೂಜೆಯನ್ನು ಮಾಡಿ. ನವರಾತ್ರಿಯಲ್ಲಿ ಮಾಡುವಂಥ ಪೂಜೆ ವಿಶೇಷ ಫಲಗಳನ್ನು ನೀಡುತ್ತೆ. ನಮ್ಮ ಶಕ್ತಿಯ ಅನುಸಾರವಾಗಿ ದೇವಿಯನ್ನು ಆರಾಧನೆ ಮಾಡುವಂಥದ್ದು, ದೇವಿಗೆ ಇಷ್ಟವಾಗುವಂತಹ ನೈವೇದ್ಯಗಳನ್ನ ಇಡುವಂಥದ್ದು, ಅವಳಿಗೆ ಇಷ್ಟವಾಗುವಂತಹ ಹೂಗಳನ್ನ ಅರ್ಪಿಸೋದು, ಈ ಥರ ಏನಾದರೂ ನಿಮ್ಮ ಒಂದು ಮನಸ್ಸಿಗೆ ಹೇಗೆ ಅನಿಸುತ್ತೆ ಸಮಾಧಾನವಾಗಿ ಆ ಪೂಜೆಯನ್ನು ಮಾಡ್ತಾ ಹೋಗಿ. ಈ ನವರಾತ್ರಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗುತ್ತೆ. ನಾನು ಇವತ್ತು ಶೈಲಪುತ್ರಿಯ ಪೂಜೆಯನ್ನು ಮಾಡಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಅಮ್ಮ ತುಂಬಾ ಸುಂದರವಾಗಿ ಲಕ್ಷಣವಾಗಿ ಕಾಣ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವಿಚಾರದಲ್ಲೂ ನಾವು ಮಾಡುವಂಥ ಪೂಜೆ ಹೇಗಿರಬೇಕು ಅಂದರೆ ನಮ್ಮ ಮನಸ್ಸಿಗೆ ಸಂತೃಪ್ತಿ, ಸಮಾಧಾನ ಆಗೋ ರೀತಿ ಇರಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.